ಒಟ್ಟಾರೆ ಯಾವ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅವ್ರ ಮೇಲೆ ಖಂಡಿತವಾಗಿ ತಗೊಳ್ತೀವಿ. ಎಲ್ಲ ರೀತಿಯ ಕ್ರಮವನ್ನು ಕೂಡ ಮೊದಲೇ ತಗೊಂಡಿದ್ದೀವಿ ನಾವೆಲ್ಲ. ಸಬ್ ಮೀಟಿಂಗ್ಗಳು ಮಾಡಿ ಯಾವ್ಯಾವ ಜಿಲ್ಲೆನಲ್ಲಿ ಸೆನ್ಸಿಟಿವ್ ಆಗಿ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಅಲ್ಲಿಗೆ ಫೋರ್ಸ್ಗಳು ಡಿಪ್ಲಾಯ್ ಮಾಡಿ, ಇಡೀ ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಏನು ಫೋರ್ಸ್ ಇದೆ, KSRP ಇರ್ಬೋದು, ರೆಗ್ಯುಲರ್ ಪೊಲೀಸ್ ಇರ್ಬೋದು, ನಾವು ಬೇರೆ ಜಿಲ್ಲೆಗೆ ಡಿಪ್ಲಾಯ್ ಮಾಡಿಲ್ಲ. ಆಯಾಯ ಜಿಲ್ಲೆ ಫೋರ್ಸನ್ನು ಅಲ್ಲಲ್ಲೇ ಇಟ್ಟಿದ್ದೀವಿ. ಇದು ಹೊಸದಾಗಿ. ಆಮೇಲೆ ಎಲ್ಲ ಡಿಸ್ಟ್ರಿಕ್ಟ್ಗಳಿಗೂ ಸೀನಿಯರ್ ಆಫೀಸರ್ಸ್ ಕಳಿಸಿದೀವಿ ಇಲ್ಲಿಂದ. ADGP level ಅವ್ರನ್ನ, IG level ಅವ್ರನ್ನೆಲ್ಲ ಸೀನಿಯರ್ ಆಫೀಸರ್ಸ್ನೇ ಕಳಿಸಿದ್ವಿ ನಾವು. ಈ ಸರಿ ಬಹಳ ಎಚ್ಚರಿಕೆಯಿಂದ, ಯಾಕೆಂದ್ರೆ ಒಂದು ಗಲಾಟೆ ಆಗಬಾರ್ದು ಅಂತೇಳಿ ಆ ರೀತಿನೇ ಆಗಿದೆ. ಈ ರೀತಿ ಒಂದೆರಡು ಮೂರು ಸಣ್ಣ ಗಲಾಟೆಗಳಾಗಿರ್ತಕ್ಕಂಥದ್ದನ್ನ ಈಗಾಗಲೇ ಸೂಕ್ತವಾದಂಥ ಕ್ರಮ ತಗೊಂಡಿದ್ದೇವೆ.